ನಾವು ಸುಮಾರು ಶಿಕ್ಷಕರು ಶಾಲೆಗಳು ಹೇಳ್ತೀನಿ ಮೊದಲು. ಶಾಲೆಗಳು ನಮ್ಮ ಇಡೀ ರಾಜ್ಯಾದ್ಯಂತ 2668 ಶಾಲೆಗಳಿದ್ದಾವೆ.
ಅನುದಾನಿತ ಪ್ರಾಥಮಿಕ
ಅನುದಾನಿತ ಪ್ರಾಥಮಿಕ ಶಾಲೆ ಶಿಕ್ಷಕರು ಅಷ್ಟೇ, ನಾನು ಅನುದಾನಿತ ಪ್ರೌಢಶಾಲೆ ಹೇಳೋದಿಲ್ಲ, ಅನುದಾನಿತ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟಂತ ಹೇಳ್ತಾ ಇದ್ದೀನಿ. ಮಕ್ಕಳು 2668 ಜನ,
ಎಷ್ಟಿದ್ದಾರೆ ಸರ್? ಎಷ್ಟು?
ಶಾಲೆಗಳು.
68 ಜನ ಶಾಲೆಗಳಿದ್ದಾವೆ. ಮಕ್ಕಳು ಬಂದು 5,72,280 ಮಕ್ಕಳಿದ್ದಾರೆ. ಶಿಕ್ಷಕರು ಬಂದು 11,162 ಶಿಕ್ಷಕರಿದ್ದಾರೆ. ಇಲ್ಲಿ ಸರ್ಕಾರ 40:1 ಪ್ರಕಾರವಾಗಿ, ಸರ್ಕಾರ 40:1 ಪ್ರಕಾರವಾಗಿ ಸುಮಾರು ನಮಗೆ 8,000ದ ಚಿಲ್ಲರೆ ಮಕ್ಕಳು ಶಿಕ್ಷಕರು ಇವತ್ತು ಬೇಕಾಗಿದೆ. ಆದರೆ ನಾವಿರ್ತಕ್ಕಂಥ ಶಿಕ್ಷಕರು ಬಂದು ಬರೀ 5,770, ಸಾರಿ, 5,72,000, ಸಾರಿ ಮಕ್ಕಳು ಅಲ್ಲ ಅಲ್ಲ 2,000, ಹೌದೌದು.
ಶಿಕ್ಷಕರ ಸಂಖ್ಯೆ 11,620,
ಶಿಕ್ಷಕರು ಬಂದು 11,162 ಶಿಕ್ಷಕರಿದ್ದಾರೆ.
11,000.
ಆದರೆ ಇನ್ನೂ ಕೊರತೆ ಇರ್ತಕ್ಕಂಥ ಶಿಕ್ಷಕರು 3,000. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತಾ ಇದ್ದೀವಿ, ನೀವು ಏನು ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ನೇಮಕ ಮಾಡೋದಕ್ಕೆ ಹಿಂದೆ ಸರಿತಾ ಇದ್ದೀರಾ.
20 ವರ್ಷ ಆಗಿದೆ.
ನೀವು ಒಂದು ಕಡೆ ಎಲ್ಲೋ ಒಂದು ಕಡೆಗೆ ನೀವು ಸರ್ಕಾರದ ಒಂದು ಧೋರಣೆ ಅಂತ ನಾವು ಸ್ಪಷ್ಟಪಡಿಸಲಿಕ್ಕೆ ಇಚ್ಛಪಡ್ತೀವಿ. ಯಾಕೆ ಅಂತಂದ್ರೆ ಸುಮಾರು 20 ವರ್ಷಗಳ ಸತತವಾಗಿ ಸುದೀರ್ಘವಾಗಿ ಇವತ್ತು ನಮಗೆ ನೇಮಕಾತಿಯನ್ನು ನಿಲ್ಲಿಸಿದ್ದೀರಿ. ಕಾರಣ ಇಷ್ಟೇ, ಹೆಚ್ಚುವರಿ ಇದ್ದಾರೆ, ಹೆಚ್ಚುವರಿ ಶಿಕ್ಷಕರಿದ್ದಾರೆ, ಅವರನ್ನ ನಾವು ಬದಲಿ ವ್ಯವಸ್ಥೆ ಮಾಡಬೇಕಾಗಿದೆ ಅನ್ನೋ ಒಂದು ನೆಪವನ್ನು ಒಡ್ಡಿ ಇವತ್ತು ಸರ್ಕಾರ ಇದನ್ನ ಕೈ ಹಾಕಿಲ್ಲ. ಬಂಧುಗಳೇ, ಇವತ್ತು ನಾವು 3,000 ಶಿಕ್ಷಕರನ್ನ ಬೇಕು ಅಂತ ಹೇಳಿ ನಾವು ಒಕ್ಕರ್ಲಿಂದ ಕೇಳ್ಕೊತಾ ಇದ್ದೀವಿ ಸರ್ಕಾರಕ್ಕೆ. ಕಾರಣ ಇಷ್ಟೇ, ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳಿಬೇಕು. ಇವತ್ತು ಇಡೀ ರಾಜ್ಯಾದ್ಯಂತ ಕನ್ನಡ ಶಾಲೆಗಳಿದ್ರೇ ನಮ್ಮ ಕನ್ನಡ ಸಂಸ್ಕೃತಿ ಮತ್ತು ಕನ್ನಡ ನಾಡನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಕೇಳಿ ಬಯಸ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಲ್ಲಿ ಇವತ್ತು ಸಾಕಷ್ಟು ವಿಷಯಗಳನ್ನು ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ನಮ್ಮ ಬೇಡಿಕೆಗಳು ಇಂತಿವೆ ಬಂಧುಗಳೇ. ಮೊದಲನೆಯದಾಗಿ ನಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳು, ಶಿಕ್ಷಕರ ಮತ್ತು ಮಕ್ಕಳ ಅನುಪಾತವನ್ನು RTI act ಪ್ರಕಾರ ನ್ಯಾಯಾಲಯದ ತೀರ್ಪಿನಂತೆ 30:1 ಜಾರಿಗೊಳಿಸಬೇಕು ದಯಮಾಡಿ ಬಂಧುಗಳೇ ಸರ್ಕಾರ. ಯಾಕೆ ಅಂತಂದ್ರೆ ಇವತ್ತು RTI act ಪ್ರಕಾರ ಹೇಳುತ್ತೆ 30:1 ಪ್ರಕಾರ ಇರಬೇಕು ಅಂತ ಹೇಳಿ. ಆದ್ರೆ ಸರ್ಕಾರ 40:1 ಪ್ರಕಾರನೇ ಯಾವುದೋ ಒಂದು 50 ವರ್ಷಗಳ ಹಿಂದಿನ ಒಂದು ಕಾನೂನನ್ನೇ ಅಪ್ಲೈ ಮಾಡಿಕೊಂಡು ಇವತ್ತು ನಮಗೆ 30:1 ಜಾರಿಗೆ ತರ್ತಾ ಇದೆ. ಅದೇ ಸರ್ಕಾರಿ ಶಾಲೆಗೆ 30:1 ತರ್ತಾ ಇದೆ. ಅದೇ ಈ ಅನುದಾನಿತ ಶಾಲೆ ಶಿಕ್ಷಕರು, ಅನುದಾನಿತ ಶಾಲೆಗಳು ಅಂತಂದ್ರೆ ಎಲ್ಲೋ ಒಂದು ಕಡೆಗೆ ನಮ್ಮನ್ನ ದೂರ ಇಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ನಾವು ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದ ಮುಖಾಂತರ 30:1 ಇವ್ರಿಗೂ ಕೊಡಬೇಕು ಅಂತ ಹೇಳಿ ನಾವು ನ್ಯಾಯ ಮುಖಾಂತರ ನಾವು ಆದೇಶವನ್ನು ತಂದಿದ್ದೇವೆ ಬಂಧುಗಳೇ. ಆದರೂ ಕೂಡ ಇಲ್ಲಿವರೆಗೂ ನಮಗೆ ಅದನ್ನು ಜಾರಿಗೆ ತಂದಿರುವಂಥ ಕೆಲಸವನ್ನು ಮಾಡಿಲ್ಲ. ದಯಮಾಡಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಈಗ ಸರ್ಕಾರಿ ಶಾಲೆಗೆ 30:1 ಯಾಕೆ ಕೊಡ್ತಾ ಇದ್ದೀರಿ? ಅದೇ 40:1 ನಮ್ಗೆ ಯಾಕೆ ಮಾಡ್ತಾ ಇದ್ದೀರಿ? ದಯಮಾಡಿ ನೀವು 30:1 ಪ್ರಕಾರ ನಮಗೆ ನೀಡಿ, ನಮಗೆ ಈ ಅನುದಾನಿತ ಶಾಲೆಗಳನ್ನು ಉಳುವಿಗೆ ಮಾಡಬೇಕು, ನಮ್ಮ ಅನುದಾನಿತ ಶಿಕ್ಷಕರ ಒಂದು ಸಮಸ್ಯೆಗೆ ನೀವು ಸ್ಪಂದಿಸಬೇಕು ಅಂತ ಹೇಳಿ ನಾನು ನ್ಯಾಯಾಲಯಕ್ಕೆ, ನಮ್ಮ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎರಡನೆಯದಾಗಿ, ಹೆಚ್ಚುವರಿ ಶಿಕ್ಷಕರ ನೆಪ ಒಡ್ಡಿ ನೇಮಕಾತಿಯನ್ನು ತಡೆ ಹಿಡಿಯಲಾಗಿದೆ. ಈಗ ಮತ್ತೆ ನೇಮಕಾತಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋದು ನಮ್ಮದು. ದಯಮಾಡಿ ಅದನ್ನು ಮಾಡಿಕೊಡ್ಬೇಕು. ದಯಮಾಡಿ ಮಾಧ್ಯಮ ಮಿತ್ರರ ಮುಖಾಂತರ ಸರ್ಕಾರಕ್ಕೆ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ದಯಮಾಡಿ ಇವತ್ತೇನಾದರೂ ಒಂದು 20 ವರ್ಷಗಳಿಂದ ಸತತವಾಗಿ ಇವತ್ತು ನೇಮಕಾತಿ ನಿಲ್ಲಿಸಿದ್ದಾರೆ ಬಂಧುಗಳೇ. 20 ವರ್ಷದಿಂದ ಒಬ್ಬರು ಶಿಕ್ಷಕರಿಲ್ಲ. ಆದರೆ ಇವತ್ತು 3000 ಜನ ಶಿಕ್ಷಕರು ನಮ್ಮ ಇಡೀ ರಾಜ್ಯಾದ್ಯಂತ ನಮ್ಮ ಶಾಲೆಗಳಿಗೆ ಬೇಕಾಗಿದೆ. ಅಷ್ಟು ವೇಕೆನ್ಸಿಗಳಿದೆ. 40:1 ಪ್ರಕಾರನೇ ನಾನು ಕೇಳ್ತಾ ಇದ್ದೀನಿ ಬಂಧುಗಳೇ. ನೀವು 30:1 ಪ್ರಕಾರ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದರೆ ಈಗ ಹಾಲಿ ಇರ್ತಕ್ಕಂಥ ಕಾನೂನು ಪ್ರಕಾರವಾಗಿ 40:1 ಪ್ರಕಾರನೇ ಇನ್ನೂ 3000 ಜನ ಶಿಕ್ಷಕರು ನಮಗೆ ಬೇಕಾಗಿದೆ. ನಾನು ಆಗಲೇ ಮಕ್ಕಳ ಸಂಖ್ಯೆಯನ್ನು ಹೇಳಿದ್ದೇನೆ, ಶಿಕ್ಷಕರ ಸಂಖ್ಯೆಯನ್ನು ಹೇಳಿದ್ದೇನೆ. ಶಿಕ್ಷಕರು 11,162 ಇದ್ದರೆ ಮಕ್ಕಳು 5,72,280 ಮಕ್ಕಳಿದ್ದಾರೆ ಅಂತ ಹೇಳಿದ್ದೇನೆ. ಅದರ ಪ್ರಕಾರವಾಗಿ 40:1 ಪ್ರಕಾರ ಕ್ಯಾಲ್ಕುಲೇಟ್ ಹಾಕಿದ್ರು ಕೂಡ ಇನ್ನೂ 3000 ಜನ ಶಿಕ್ಷಕರು ಬೇಕಾಗಿದೆ. ಕೊರತೆ ಆಗಿದೆ, ತೊಂದರೆ ಆಗಿದೆ. ಶಿಕ್ಷಕರಿಲ್ಲದೆ ಪಾಠ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಬಂಧುಗಳೇ. ಇವತ್ತು ಶಿಕ್ಷಕರಿಲ್ಲದೆ ಇದ್ರೆ ಪಾಠ ಮಾಡ್ಲಿಕ್ಕಾಗಲ್ಲ, ಶಿಸ್ತು ಕಲ್ಸಕ್ಕಾಗಲ್ಲ, ಎಲ್ಲ ರೀತಿಯ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನಡೆಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸಣ್ಣ ಉದಾಹರಣೆಗಳು ಇವತ್ತು ಇದು ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರು, ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದನ್ನು ನಮಗೆ OPS ಅಂತೇಳಿ, ಅದು OPS ತಮಗೆ ಗೊತ್ತಿದೆ, NPS ತಮಗೆ ಗೊತ್ತಿದೆ. ಪ್ರತಿದಿನ ಮಾಧ್ಯಮದಲ್ಲಿ ನೀವು ಪ್ರಕಟ ಮಾಡ್ತಾ ಇದ್ದೀರಿ. NPS ಅಂತಂದ್ರೆ ಸರ್ಕಾರಿಯಲ್ಲಿರ್ತಕ್ಕಂಥವ್ರಿಗೆ, ಸರ್ಕಾರದ ಅಪಾಯಿಂಟ್ ಮಾಡಿದಂಥವ್ರಿಗೆ NPS ಅಂತ ಹೇಳಿ ನ್ಯೂ ಪೆನ್ಷನ್ ಸ್ಕೀಮ್ ಅಂತ ಹೇಳಿ ಮಾಡಿದ್ದಾರೆ. ಆದರೆ OPS ಅಂದ್ರೆ 2006 ನಂತರ, 2006ರಿಂದ ಪೂರ್ವದಲ್ಲಿ ಇದ್ದಂಥವ್ರಿಗೆ OPS ಅಂತ ಹೇಳಿ ಹಳೆ ಪೆನ್ಷನಿಯನ್ನು ಕೊಡ್ತಾ ಇದ್ದಾರೆ.
2006 ನಂತರ ಹಳೆ
ಆದರೆ ಇವತ್ತು ನಮ್ಮಲ್ಲೂ ಕೂಡ ಏನು 2006ರಿಂದ ಈಚೆಗೆ ಅಪಾಯಿಂಟ್ ಆದವ್ರಿಗೂ ಕೂಡ ಸರ್ಕಾರಕ್ಕೆ ನಾನು ಕೇಳಕ್ ಬಯಸ್ತಾ ಇದ್ದೀನಿ, ಇವತ್ತು ನಮಗೆ NPS ಇಲ್ಲ, OPS ಇಲ್ಲ. ದಯಮಾಡಿ ಏನು ಸರ್ಕಾರಕ್ಕೆ ನೀವು ಇವಾಗ OPS ಅನ್ನ ಮಾಡಬೇಕು ಅಂತ ಹೊರಟಿದ್ದೀರಿ, ದಯಮಾಡಿ ಸರ್ಕಾರಿ ನಮ್ಮ ಅನುದಾನಿತ ಶಾಲೆಗಳಿಗೂ ಕೂಡ ನೀವು ಈ ಒಂದು ನಿಶ್ಚಿತ ಪಿಂಚಣಿ ಯೋಜನೆಯನ್ನು ಕೊಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ವೇತನವನ್ನು ಜಾರಿಗೆಗೊಳಿಸತಕ್ಕಂಥದ್ದು ಬಂಧುಗಳೇ, ಅನೇಕ ವರ್ಷಗಳಿಂದ ನಾವು ಸುದೀರ್ಘವಾಗಿ ಇದನ್ನ ಬೇಡಿಕೆ ಇಡ್ತಾನೆ ಬಂದಿದ್ದೀವಿ.
ಅನೇಕ ವರ್ಷಗಳ ಬೇಡಿಕೆ.
ನಾವು ಕಾಲ್ಪನಿಕ ವೇತನ ಅಂದ್ರೆ ನಾವು ಈಗ ಒಂದು ಅಪಾಯಿಂಟ್ ಆಗಿರ್ತೀವಿ ಬಂಧುಗಳೇ. ಅಪಾಯಿಂಟಿಂದ ನಮ್ದು ನೆಕ್ಸ್ಟು ಸರ್ಕಾರ ಅಪಾಯಿಂಟ್ ಅನುಮೋದನೆ ಮಾಡುವಂತಹ ಇರುವಂತಹ ಅವಧಿಯನ್ನ ನಾವು ಕಾಲ್ಪನಿಕ ಯೋಜನೆ ಅಂತ ಕರಿತೀವಿ. ಅದನ್ನು ಬಿಟ್ಟುಬಿಟ್ಟು ಮುಂದಕ್ಕೆ ಹೋಗ್ತೇವೆ. ಉದಾಹರಣೆಗೆ ಹಿಂದೆ ಇದ್ದಂಥವ್ರಿಗೆ ನಾವು ಕೇಳ್ತಾ ಇರೋದು, ಇತ್ತೀಚೆಗೆಲ್ಲ. ಹಿಂದೆ ನಾವು ಉದಾಹರಣೆಗೆ 1991ರಲ್ಲಿ ಏನಾದರೂ ಅಪಾಯಿಂಟ್ ಆಗಿದ್ರೆ, ಸರ್ಕಾರ ಅನುಮೋದನೆ ಮಾಡೋದು 95 ಆಗಿದ್ರೆ, ಆ ಬಿಟ್ವೀನ್ ಅವಧಿನಲ್ಲಿ ಇರ್ತಕ್ಕಂಥದ್ದು ಯಾವುದೇ ಒಂದು ಇಂಕ್ರಿಮೆಂಟ್ ಆಗಲಿ, ಒಂದು ಸೌಲಭ್ಯನಾಗಲಿ ಯಾವುದೂ ಕೂಡ ಕೊಡ್ತಾ ಇಲ್ಲ. ಅದು ಕಾಲ್ಪನಿಕ ಯೋಜನೆ ಅಂತ ಕರಿತೀವಿ. ಅದನ್ನು ಕೂಡ ದಯಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಮನವಿಯನ್ನು ಮಾಡ್ಕೊಳ್ತೀವಿ. ಹಾಗೆ ಐದನೇದು, ನಮ್ಮ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರು ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಜಾರಿಗೆಗೊಳಿಸ್ತಕ್ಕಂಥದ್ದು. ಬಂಧುಗಳೇ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥವ್ರಿಗೆ ಸರ್ಕಾರದವ್ರಿಗೆ ಪೆನ್ಷನ್ ಒಂದು ಇನ್ಸೂರೆನ್ಸ್ ಅನ್ನು ಕೊಟ್ಟಿದೆ, ಅದು ಜ್ಯೋತಿ ಸಂಜೀವಿನಿ ಅಂತ ಹೇಳಿ. ಆದರೆ ನಮ್ಮ ಅನುದಾನಿತವರಿಗೆ, ಪ್ರೈವೇಟ್ನವ್ರಿಗೆ ಯಾವುದೇ ರೀತಿಯಾದಂಥ ಜ್ಯೋತಿ ಸಂಜೀವಿನಿ ಇಲ್ಲ. ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂತಂದರೆ ನಮಗೆ ಬರ್ತಕ್ಕಂಥ ಮಾರಣಾಂತಿಕ ಕಾಯಿಲೆಗಳಿಗೆ ಇದು ಸರ್ಕಾರ ಫ್ರೀಯಾಗಿ ಕೊಡ್ತಕ್ಕಂತಹ ಒಂದು ಯೋಜನೆ ಇದು ಜ್ಯೋತಿ ಸಂಜೀವಿನಿ ಅಂತೇಳಿ. ಇದು ಸರ್ಕಾರ ಮಟ್ಟದಲ್ಲಿ ಯಾವುದೇ ಅಪಾಯಿಂಟ್ ಆದ್ರೂ ಎಲ್ರಿಗೂ ಈ ಯೋಜನೆ ಇದೆ ಬಂಧುಗಳೇ. ಆದರೆ ನಮ್ಮ ಅನುದಾನಿತ ಶಾಲಾ ಶಿಕ್ಷಕರಿಗಿಲ್ಲ. ಅದನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಮನವಿ ಮಾಡ್ತೇನೆ. ಇವತ್ತೇನು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಫ್ರೀಯಾಗಿ ಬುಕ್ಸ್ ಕೊಡ್ತಾ ಇದೆ, ನಮಗೂ ಬುಕ್ಸ್ ಕೊಡ್ತಾ ಇದೆ, ಆದರೆ ನಮಗೆ ಊಟ ಕೊಡ್ತಾ ಇದೆ. ಆದರೆ ವ್ಯತ್ಯಾಸ ಏನು ಮಾಡ್ತಾ ಇದೆ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಊಟದ ವ್ಯವಸ್ಥೆ ಇದೆ, ಪುಸ್ತಕದ ವ್ಯವಸ್ಥೆ ಇದೆ, ಶೂ ಇದೆ, ಸಮವಸ್ತ್ರ ಇದೆ, ಪ್ರತಿಯೊಂದು ಬ್ಯಾಗ್ ವ್ಯವಸ್ಥೆ ಇದೆ, ಪ್ರತಿಯೊಂದು ಕೊಡ್ತಾರೆ. ಆದರೆ ಇಲ್ಲಿ ಒಂದು ಮಲತಾಯಿ ಧೋರಣೆ. ಈ ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥವ್ರಿಗೆ ಮಕ್ಕಳಿಗೆ ಇಷ್ಟೆಲ್ಲ ಕೊಟ್ಟರು ನಮಗೆ ಮಾತ್ರ ಬರೀ ಊಟದ್ದು ಮತ್ತೆ ಬುಕ್ಸನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ಇದರಲ್ಲೂ ತಾರತಮ್ಯವನ್ನು ನಿವಾರಿಸಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಮ್ಯಾನೇಜ್ಮೆಂಟ್ ಗ್ರಾಂಟ್ಸ್ ಅಂತ ಹೇಳಿ ಹಿಂದೆ ಕೊಡ್ತಾ ಇದ್ರು, ನಿರ್ವಹಣಾ ಅನುದಾನ ಅಂತ ಹೇಳಿ. ಯಾವುದಂತಂದ್ರೆ ಶಾಲೆಯವರು ಏನು ವರ್ಷದಲ್ಲಿ ಖರ್ಚಾಗ್ತಕ್ಕಂಥದ್ರಲ್ಲಿ ಇಷ್ಟು ಪರ್ಸೆಂಟೇಜ್ ಅಂತ ಹೇಳಿ, ವಿದ್ಯುತ್ ಬಿಲ್ ಇರ್ಬೋದು, ನೀರಿನ ಬಿಲ್ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಬಾಡಿಗೆದಿರ್ಬೋದು, ಇದನ್ನೆಲ್ಲವನ್ನು ಅಷ್ಟು ಪೂರ್ತಿಯಾಗಿ ಕೊಡ್ತಾ ಇರಲಿಲ್ಲ.
ನೀರು, ಕರೆಂಟ್,
ಅಟ್ಲೀಸ್ಟ್ ಒಂದು ಮಿನಿಮಮ್ ಒಂದು ಫಿಕ್ಸ್ ಮಾಡಿ ಸರ್ಕಾರ ಕೊಡ್ತಾ ಇತ್ತು. ಅದನ್ನು ಕೂಡ ನಿಲ್ಲಿಸ್ಬಿಟ್ಟಿದ್ದಾರೆ ಈಗ. ಸರ್, ಮ್ಯಾನೇಜ್ಮೆಂಟ್ ಅವ್ರು ನಿಲ್ಲಿಸ್ಲಿಕ್ಕೆ ಎಷ್ಟು ಸಾಧ್ಯ ಆಗೋದಿಲ್ಲ. ನಾವು ಟೀಚರ್ಸ್ ಆಗಿ ಶಾಲೆಯಲ್ಲಿ ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಆ ಒಂದು ಅನುದಾನವನ್ನು ನಾವೆಲ್ಲ ಶಿಕ್ಷಕರುಗಳನ್ನೇ ಕರೆಂಟ್ ಬಿಲ್ ಕಟ್ಟುವಂಥ ಸ್ಥಿತಿ ಬಂದಿದ್ದೀವಿ, ನೀರು ಬಿಲ್ ಕಟ್ಟುವಂಥ ಸ್ಥಿತಿ ಬಂದಿದ್ದೀವಿ, ಪೇಂಟ್ ಮಾಡ್ತಕ್ಕಂಥ ಸ್ಥಿತಿಗೆ ಬಂದಿದ್ದೇವೆ. ಈಗ ಪ್ರತಿಯೊಂದಕ್ಕೂ ಕೂಡ ನಮ್ಮ ಸ್ಯಾಲರಿನಲ್ಲಿ ನಾವು ಖರ್ಚುಗಳನ್ನು ಹಾಕಿ ಶಾಲೆಗಳನ್ನು ಉಳಿಸ್ಕೊಳ್ಳುವಂಥ ಕೆಲಸ ಆಗ್ತಾ ಇದೆ.
ಆಡಳಿತ
ಇದನ್ನೆಲ್ಲವನ್ನು ಅನುದಾನವನ್ನು ಸರ್ಕಾರ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗೆ ನಮ್ಮ ಈ ಹಿಂದೆ ಇದ್ದಾರೆ, ಇವರು ಮುಖ್ಯ ಶಿಕ್ಷಕರು ರಿಟೈರ್ಡ್ ಆಗಿದ್ದಾರೆ, ಇಲ್ಲಿರುವಂಥವ್ರು ಎಲ್ಲರೂ ಮುಖ್ಯ ಶಿಕ್ಷಕರಿದ್ದೇವೆ. ಆದರೆ ನಾವು HMs ಅನ್ನೋರಿಗೆ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಪ್ರಮೋಷನ್ ಆದಮೇಲೆ ಮುಖ್ಯ ಶಿಕ್ಷಕರಾಗಿ ಒಂದು ಇಂಕ್ರಿಮೆಂಟನ್ನು ಕೊಡ್ತದೆ ಬಂಧುಗಳು, ಸ್ಪೆಷಲ್ ಇಂಕ್ರಿಮೆಂಟನ್ನು.
ಸ್ಪೆಷಲ್
ನಮ್ಗೆ ಅದನ್ನು ಕೊಡ್ತಾ ಇಲ್ಲ ನೋಡಿ. ನಾವು ಬರೀ ಸಹ ಶಿಕ್ಷಕರ ವೇತನದಲ್ಲೇ ಮುಂದುವರಿಬೇಕಾಗಿ ಬಂದಿದೆ. ನಮಗೂ ಒಂದು ಪ್ರಮೋಷನ್ ಅಂತ HMs ಆದಮೇಲೆ ನಮಗೊಂದು ಇಂಕ್ರಿಮೆಂಟ್ ಕೊಡಬೇಕಲ್ವೇ? ದಯಮಾಡಿ ಅದನ್ನು ನಿಲ್ಲಿಸಿದ್ರೆ.
600 ರೂಪಾಯಿ ವರ್ಷಕ್ಕೆ.
ಆದರೆ ವರ್ಷಕ್ಕೊಂದು 600 ರೂಪಾಯಿ ಅಂತ ಇದೆ ಸರ್. ಇಲ್ಲಿ ಏನಾಗಿದೆ ಅಂತಂದರೆ, ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು 1 ರೂಪಾಯಿ ಫೀಸ್ ಇಲ್ಲ, ಬಟ್ ಅಲ್ಲಿಗೆ ಬರ್ತಕ್ಕಂಥ ಮಕ್ಕಳೇ ನಮಗೆ ಬರ್ತಕ್ಕಂಥದ್ದು, ಬಡ ಮಕ್ಕಳೇ ಬರೋದು.
ನಮ್ಮ ಶಾಲೆ ಬಡ ಮಕ್ಕಳೇ ಬರೋದು.
ನಾವೇನಾದರೂ 600 ರೂಪಾಯಿ ತಿಂಗಳ ವರ್ಷಕ್ಕೆ ಏನಾದರೂ ಫೀಸ್ ಅಂತ ಏನಾದರೂ ಕೇಳೋಕೆ ಹೋದರೆ ಆ ಮಕ್ಕಳುಗಳು ನಮ್ಮ ಶಾಲೆಗೆ ಬರೋದಕ್ಕೆ ಹೋಗಲ್ಲ.
ಕೆಲವ್ರು ಹೇಳ್ತಾರೆ ಈ ಉಚಿತವಾಗಿ ನಡುವೆ
ಹಾಗಾಗಿ ನಾವು ಅದರಲ್ಲಿ ನಾವೇ ರಿಲ್ಯಾಕ್ಸೇಷನ್ ಕೊಟ್ಬಿಟ್ಟಿದ್ದೀವಿ. ಯಾಕಂದರೆ ಪಕ್ಕದಲ್ಲಿ ಗೌರ್ಮೆಂಟ್ ಸ್ಕೂಲ್ ಇರುತ್ತೆ, ನಾವು ಏಡೆಡ್ ಶಾಲೆ ಇದ್ದೀವಿ, ನಾವು ಫೀಸ್ ತೊಗೊಂಡ್ರೆ ನಮ್ಮ ಮಕ್ಕಳು ಆ ಮಕ್ಕಳು ನಮಗೆ ಬರೋದಿಲ್ಲ. ಇಲ್ಲಿ ಫೀಸ್ ತೊಗೋತಾರೆ, ಬರೋಲ್ಲ. ಇಲ್ಲೇನು ಬುಕ್ಸ್ ಕೊಡೋ ಇದು ಕೊಡಲ್ಲ, ಯೂನಿಫಾರ್ಮ್ ಕೊಡಲ್ಲ, ಶೂ ಕೊಡಲ್ಲ. ಹೀಗೆ ನಾವು ಇವಾಗ ಎಲ್ಲರೂ ಸೇರಿ ಏನು ಮಾಡ್ತಾ ಇದ್ದೀವಿ ಅಂದರೆ, ನಾವೇ ದಾನಿಗಳು ಹಿಡಿದು ನಾವು ಶೂಗಳು ಕೊಡುವಂಥದ್ದು, ಸಮವಸ್ತ್ರ ಕೊಡುವಂಥದ್ದು, ಏನು ಸರ್ಕಾರಿ ಶಾಲೆಯವರು ಏಡೆಡ್ ಶಾಲೆಗಳಿಗೆ ಕೊಡ್ತಾ ಇಲ್ವೋ ಅದೆಲ್ಲವನ್ನು ನಾವೇ ಸವಲತ್ತುಗಳನ್ನು ದಾನಿಗಳ ಮುಖಾಂತರ ಮಾಡಿ ನಾವು ಕೊಡ್ತಾ ಇದ್ದೀವಿ.
ಅವ್ರಿಗೆ ಕೊಡೋದು ಇದೆಲ್ಲ ಮಾಡ್ತಾರೆ.
ಫೀಸ್ ತಗೊಳ್ಬೇಡಿ ಅಂತಿಲ್ಲ, ಫೀಸ್ ತಗೊಳಕ್ ಹೋದ್ರೆ ಈ ವ್ಯತ್ಯಾಸಗಳಾಗ್ತದೆ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ.
ಅಲ್ಲ, ಗುಣಮಟ್ಟ ಹೇಗಿದೆ ನಿಮ್ಮ ಶಿಕ್ಷಣಕ್ಕೂ ಸರ್ಕಾರಿ?
ನಮ್ಮಲ್ಲಿ ಸರ್ 100ಕ್ಕೆ 100% ತಾವೆಲ್ಲ ಕೇಳಿದ್ದೀರಿ.
ಗುಣಮಟ್ಟ ತುಂಬ
ಇವತ್ತು ಇಡೀ ರಾಜ್ಯಾದ್ಯಂತ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಅಥವಾ ಪ್ರೈವೇಟು ಇಲ್ಲಿ ಬರ್ತಕ್ಕಂಥ ರಿಸಲ್ಟ್ಗೂ ಸರ್ಕಾರಿ ಶಾಲೆಗಳಿಗೂ ತಾವು ಗಮನಿಸ್ತಾ ಇದ್ದೀರಾ, ನೀವೆಲ್ಲ ನಿಮಗೆ ಗೊತ್ತಿದೆ. ಯಾಕೆಂದ್ರೆ ನೀವೆಲ್ಲ ಪ್ರತಿದಿನ ನೋಡುವಂಥದ್ದು.
ಒಳ್ಳೆ ಫಲಿತಾಂಶ.
ಒಳ್ಳೆಯ ಫಲಿತಾಂಶವನ್ನು ಕೊಡುವಂಥ ನಿಟ್ಟಿನಲ್ಲಿ ಒಳ್ಳೆಯ ಆಡಳಿತ ಮಂಡಳಿಗಳು, ಒಳ್ಳೆಯ ಶಿಕ್ಷಕರನ್ನು ಇರುವಂಥದ್ದು ನಾವು ನೇಮಕಾತಿ ಮಾಡಿರ್ತಕ್ಕಂಥವು. ಸರ್ಕಾರದಲ್ಲಿ ಇವತ್ತು ಕೂಡ ಆಂಗ್ಲ ಮಾಧ್ಯಮ ಶಾಲೆಗಳಂತ ಮಾಡಿದ್ದಾರೆ, ಆದರೆ ನೀವು ರಿಸಲ್ಟ್ ನೋಡ್ತಾ ಇದ್ದೀರಿ ಯಾವ ಮಟ್ಟದಲ್ಲಿದೆ ಅಂತ. ಆದರೆ ನಾವು ಕನ್ನಡ ಮಾಧ್ಯಮ ಶಾಲೆಗಳನ್ನೇ ಒಳ್ಳೆ ಉತ್ತಮವಾದಂಥ ಫಲಿತಾಂಶವನ್ನು ನೀಡ್ತಾ ಇದ್ದೀವಿ ಸರ್.
ಅಲ್ಲ, ಟೀಚರ್ಸು ಟೀಚಿಂಗ್ ಬಿಟ್ಟು ಬೇರೆ ಎಲ್ಲ ಬಿಸ್ನೆಸ್ ಮಾಡ್ತಾರೆ, ಪುಡಾರಿಗಳ ಜೊತೆ ಹೋಗ್ತಾರೆ, ಬಿಸ್ನೆಸ್ ಮಾಡ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾರೆ
80%
ಸರ್ 100ಕ್ಕೆ 100% ನಮ್ಮ ಮ್ಯಾನೇಜ್ಮೆಂಟ್ ಇರುತ್ತೆ ಸರ್, ಪ್ರತಿದಿನ ವಾಚ್ ಮಾಡಲಿಕ್ಕೆ.
ಅಂತ ಕಂಪ್ಲೇಂಟ್.
ನಮಗೆ ಅಂತ ವಾಚ್ ಮಾಡಕ್ಕೆ
HM ಇರ್ತಾರೆ ಸರ್, ನಾವಿರ್ತೀವಿ. ಶಿಕ್ಷಕರು ಪ್ರತಿದಿನ ಶಾಲೆಗೆ ಬರಲೇಬೇಕು. HM ಇರ್ಬೋದು, ಆಡಳಿತ ಮಂಡಳಿ ಪ್ರತಿದಿನ ಸುಪ್ರೀಂ ಮಾಡ್ತಾ ಇರ್ತಾರೆ ಸರ್ ನಮ್ಮ ಮೇಲೆ.
ಶಿಕ್ಷಕರ ಕೊರತೆ ಇದೆ.
ಹಾಗಾಗಿ ತೊಂದರೆ ಆಗಲಿ ಅದರಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಇದು ನಡೀತಾ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು ಎಲ್ಲ ಒಂದು ಕಡೆಗೆ ಈ ರೀತಿ ನಿಮ್ಮ ವ್ಯವಸ್ಥೆಯಲ್ಲಿ ಹೇಳಿದ್ರು
ಇಲ್ಲ, ನಾವೆಲ್ಲೂ ಕೇಳಲಿಲ್ಲ ಬಿಡಿ,
ಯಾರು ಅಂತ ನಾವು ಬ್ಲೇಮ್ ಮಾಡೋದು ಬೇಡ.
ನಾವು ಆಯಿತು.
ಸುಮ್ಮನೆ ಯಾಕೆ ಅನ್ಕೋಬೇಕು, ನಾವೇನು ಕೇಳಲಿಲ್ಲ.
ಸರ್, ನೀವು ನಿಮ್ದು ಮಾತಾಡಿ.
ಎಲ್ಲ.
ಸಾರಿಗಾಗಿ ಇಡೀ ರಾಜ್ಯದಾದ್ಯಂತ ಸುಮಾರು 32 ಶೈಕ್ಷಣಿಕ ಜಿಲ್ಲೆಗಳು ಬರ್ತವೆ ಕರ್ನಾಟಕದಲ್ಲಿ. 32 ಜಿಲ್ಲೆಗಳಿಗೆ ಸುಮಾರು 11,162 ಶಿಕ್ಷಕರು ಈ ಒಂದು ಮತದಾನದಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ 2,668 ಶಾಲೆಗಳು ಬರ್ತವೆ ಇಡೀ ರಾಜ್ಯದಲ್ಲಿ. ಈ ಎಲ್ಲ ಶಾಲೆಗಳಲ್ಲಿ ಸೇವೆ ಮಾಡ್ತಾ ಇರ್ತಕ್ಕಂತಹ ಶಿಕ್ಷಕರು ಇವರೆಲ್ಲರೂ ಸಹ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾರೆ. ಈ ಚುನಾವಣೆ 3 ಹಂತಗಳಲ್ಲಿ ನಡೀತದೆ. ಒಂದು ತಾಲೂಕು ಮಟ್ಟದಲ್ಲಿ, ತದನಂತರ ಜಿಲ್ಲಾ ಮಟ್ಟದಲ್ಲಿ, ಕೊನೆಗೆ ಅದು ರಾಜ್ಯ ಮಟ್ಟದಲ್ಲಿ ಚುನಾವಣೆಯಾಗಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕಾಗ್ತದೆ. ನಮ್ಮಲ್ಲಿ ಬೈಲಾ ಪ್ರಕಾರ 25 ಶಿಕ್ಷಕರಿಗೆ ಒಬ್ಬ ಪದಾಧಿಕಾರಿಯನ್ನು ಆಯ್ಕೆ ಮಾಡಿಕೊಳ್ತಕ್ಕಂತಹ ಪ್ರಕ್ರಿಯೆ ತಾಲೂಕು ಮಟ್ಟದಲ್ಲಿ ಪ್ರಾರಂಭವಾಗ್ತದದು. ಆ ಪ್ರಕಾರವಾಗಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಎಲ್ಲ ಶಿಕ್ಷಕರು ಒಂದು ಕಡೆ ಸೇರಿ ಆ ಚುನಾವಣೆಯನ್ನು ನಡೆಸಬೇಕಾಗ್ತದೆ. ತಾಲೂಕು ಮಟ್ಟದ ಚುನಾವಣೆಯನ್ನು ನಾವು ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಜೂನ್ 24ನೇ ತಾರೀಕಿನಿಂದ ಜೂನ್ 29ನೇ ತಾರೀಕಿನವರೆಗೂ ಸಹ.